ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to my YouTube channel. ನಮ್ಮ ಹೋಟೆಲ್ Opining ಪೂಜೆ ವಿಡಿಯೋ ಬಿಡ್ತೀನಿ ಅಂತ ಹೇಳಿದ್ದೆ. ಸೊ ಬಿಡೋಕ್ಕಾಗಿಲ್ಲ, ಲೇಟ್ ಆಗೋಯ್ತು. ಸೊ ಅದಕ್ಕೆ ಇವಾಗ ಬಿಟ್ಟಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಿದ್ದಾರೆ. ಬಿಳಿ ಬಟ್ಟೆ ಉಟ್ಟವರು ನಮ್ಮ ಅಣ್ಣವರು, ಅವ್ರು ಇನ್ನೊಬ್ಬರು ಬಂದ್ಬಿಟ್ಟು ಸ್ವಾಮೀಜಿಗಳವರು.
ಧಾರಯಾಮಿ. ಸಾವಕಾಶ. ಲಿಂಗಧಾರಣಂ ಶ್ರೀ ಶಿವಾಯ ನಮಃ. ಭಸ್ಮಂ ಧಾರಯಾಮಿ. ಅನಾದಿ ಶಾಂತಿದಂ ಶಾಂತಂ
ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡಿದ್ವಿ ಅಂಗಡಿ ಪೂಜೆ. ಅಷ್ಟೊಂದು ದೊಡ್ಡ ಗ್ರ್ಯಾಂಡ್ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಬರೀ ನಮ್ಮ ಮನೆ ಫ್ಯಾಮ್ಲಿ ಅಷ್ಟೇ ಬಂದಿರೋದು.
ಅಚ್ಯುತಂ ಧಾರಯಾಮಿ. ಶ್ರೀಜಲಂ ಶ್ರೀಗುಣಾಕಾರಂ ಶ್ರೀ ಶ್ರೀಯಾಭಿರಂ ಶ್ರೀ ಜನ್ಮ ಪಾಪ ಸಂಹಾರಂ ಏಕ ಬಿಲಾಜೋ ಧೂಪೋಮತ ಮಾರ್ಗೆ ಸರ್ವ ದೇವಾನಾಂ ಧೂಪೋಯಂ ಪ್ರತಿಗ್ರಹ್ಯಾಂ ಶ್ರೀ ಲಕ್ಷ್ಮೀ ದೇವಾಯ ನಮಃ. ಧೂಪಂ ನಿರಾಜಯಾಮಿ.
ಸೊ ಹಾಗೆ ಇಲ್ಲಿ ಅಕ್ಕಪಕ್ಕ ಇರೋರು ನಮ್ಮ ಟೀ ಅಂಗಡಿಗೆ ಬಂದು ಟೀ ಕುಡಿಬೇಕಂತ ಅಂದ್ಕೊಂಡಿದ್ರೆ, ಸೊ ನಾ ನಾ ಲಾಸ್ಟಲ್ಲಿ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಕೊನೆವರೆಗೂ ನೋಡಿ. ಇದು ಗೊಂಬೆ ಬಂದ್ಬಿಟ್ಟು ಟೀಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ಬೋದು ಒಂಥರ. ಯಾಕೆಂದರೆ ಈ ತಾತನಿಂದಲೇ ನಮ್ಮ ಅಂಗಡಿಗೆ ಕಸ್ಟಮರ್ ಬರೋದು. ಫೈನಲಿ ಪೂಜೆ ಎಲ್ಲ ಮುಗೀತು. ಸೊ ಎಲ್ಲ ಸ್ವೀ ಎಲ್ಲರೂ ಸ್ವೀಟ್ ಅದು ಕೊಟ್ವಿ. ಆ ಸ್ವೀಟ್ ಕೊಡೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಕೆಲಸ ಇತ್ತು ಹೋಗಿದ್ದೆ. ನಮ್ಮ ಹುಡುಗಿಗೆ ಹೇಳಿದ್ದೆ ವಿಡಿಯೋ ಮಾಡು ಎಲ್ಲ ಅಂತ. ಸೊ ಅವನು ಸ್ವೀಟ್ ಕೊಡೋದು ಅದು ಏನೂ ಮಾಡಿಲ್ಲ. ಸೊ ಇವಾಗ ಚಹಾ ಮಾಡ್ತಾಯಿದ್ದೀವಿ. ಬೆಲ್ಲದ ಚಹಾ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸಕ್ಕರೆ ಟೀಕಿನ್ನ ಬೆಲ್ಲದ ಟೀ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಕುಡಿದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ.
ಸರಿ.
ಪೂಜೆ ಎಲ್ಲ ಮುಗಿಸಿ ಸ್ವೀಟೆಲ್ಲ ಕೊಟ್ಟು ಎಲ್ಲರಿಗೂ ಒಂದು ರೌಂಡು ಟೀ ಮಾಡಿ ಕೊಟ್ವಿ, ಬೆಲ್ಲದ ಟೀ ನಮ್ಮ ಫ್ಯಾಮ್ಲಿಗೆ.
ಕರ್ಪೂರಂ.
ಸೊ ನೋಡಿದ್ರಲ್ವ ಗಾಯ್ಸ್, ಇದು ನಮ್ಮ ಹೋಟೆಲ್ Opining ಪೂಜೆ. ಸೊ ಇಷ್ಟೇ ಈ ವಿಡಿಯೋ ಮಾಡೋಕ್ಕಾಗಿದ್ದು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.